ನಿಮಗೆ ಹೇಗೆ ಹೆಲ್ಪ್ ಆಯಿತು Ayushya Mandalam?
Ayushya Mandalamದಿಂದ ಫಸ್ಟು ನನಗೆ ಮದ್ದುರಹಿತ ಚಿಕಿತ್ಸೆ, ಮಕ್ಕಳಿಗೆ ಮದ್ದುರಹಿತ ಚಿಕಿತ್ಸೆ ಇದಕ್ಕೆಲ್ಲ ಬಂದಾಗ ಅದಕ್ಕೆ ಜಾಯ್ನ್ ಆದೆ ನಾನು.
ಹಾಂ, ಏನು ಸಮಸ್ಯೆ ಇತ್ತು ನಿಮಗೆ?
ಆಮೇಲೆ ನನಗೇನು ಸಮಸ್ಯೆ ಇರಲಿಲ್ಲ, ಬಟ್ ನನಗೆ ಯಾರಿಗೆ ಸ್ವಲ್ಪ ಸಮಸ್ಯೆ ಇದೆ ಅವರಿಗೆ ಚಿಕಿತ್ಸೆ ಮಾಡಬೇಕು ಹೇಳೋದು ತುಂಬ ದಿವಸದಿಂದ ನನ್ನ ಸಂಕಲ್ಪ ಇತ್ತು ನನಗೆ, ಒಂದು ಎರಡು ಮೂರು ವರ್ಷದಿಂದ.
ಹಾಂ ಹಾಂ
ನನಗೆ ನೋಡುವಾಗ ಇದು ಸಿಕ್ತು, ಇದು ಫೇಸ್ಬುಕ್ಕಲ್ಲಿ.
ಹಾಂ
ಸೊ ನಾನು ಆವಾಗ ಕಾಂಟ್ಯಾಕ್ಟ್ ಮಾಡಿದೆ, ಮತ್ತು ಕ್ಲಾಸಿಗೆ ಜಾಯ್ನ್ ಆದೆ ಒಂದೊಂದಾಗೆ.
ಹಾಂ ಹಾಂ. ಹೇಗಿದೆ ರಿಸಲ್ಟ್ಸ್ ಎಲ್ಲ ಈಗ?
ತುಂಬ ಚೆನ್ನಾಗಿದೆ ನನಗಂತೂ. ಕಲ್ಲರ್
ಏನೇನು ಕೊಟ್ಟಿದ್ದೀರಾ ಯಾರ್ಯಾರಿಗೆ?
ನಮ್ಮ ಮನೆಯಲ್ಲಿ ನಾವು ಈಗ ಯಾವುದೇ ರೀತಿ ಮೆಡಿಸನ್ ಹೊರಗಡೆಯಿಂದ ಹೊರಗಡೆ ತೊಗೊಳ್ಳೋದೇ ಇಲ್ಲ.
ಹಾಂ
ನನ್ನ ಮೊಮ್ಮಗನಿಗೆ ತುಂಬ ನೆಗಡಿ ಪ್ರಾಬ್ಲಮ್ ಇತ್ತು.
ಹಾಂ
ಸೊ ಅವನಿಗೆ ಮೂಲತಃ ಮೂಲದಿಂದನೇ ಅದು ವಾಸಿಯಾಗಿದೆ.
ಓಕೆ, ಏನು ಮಾಡಿದ್ರು ಅವ್ರಿಗೆ? ಯಾವ ಪಾಯಿಂಟ್ ಹಾಕಿದರೆ?
ಪಾಯಿಂಟು ಅದು ಒಂದೊಂದು ಸಲ ಬಂದಾಗ ಒಂದೊಂದು ಥರ ಹಾಕಿದ್ದು, ನನಗೆ ಅಷ್ಟು ಈಗ ಹೇಳಲಿಕ್ಕಾಗಲ್ಲ ಹಾಗೆ.
ಓಕೆ, ನಾಡಿ ಮೇಲೆ ಡಿಪೆಂಡ್ ಇರುತ್ತೆ. ಹಾಂ, ನಿಮಗೂ ಓವರಾಲ್ ಹೆಲ್ಪ್ ಆಗಿದೆ Ayushya Mandalamದಿಂದ.
ಹಾಂ ಹೌದು, ನನಗೆ ಸಯಾಟಿಕ ಆಗಿತ್ತು ಒಂದು ಸಲ, ಕಾಲು ನಡೆಯೋಕ್ಕೆ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಾ ಜಿ ಬಿ ಸಿಕ್ಸ್ಟಿ ಫೋರಿಗೆ ಸೆಡೇಟ್ ಮಾಡಿ ಮತ್ತು ಇಲ್ಲಿ ಇಲ್ಲಿ ಗ್ರೀನ್ ಕಲರ್ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಮೂರು ದಿವಸಕ್ಕೆ ಕಡಿಮೆ ಆಯಿತು.
ಜಿ ಬಿ ಸಿಕ್ಸ್ಟಿ ಫೋರ್ ಅಂದರೆ ನಾಳೆ ಜಿ ಬಿ ಅಂದರೆ
G B U B sixty four, ಹಾಂ, urinary bladder, ಹಾಂ, ಯೂರಿನರಿ ಬ್ಲಾಡರ್ ಸಿಕ್ಸ್ಟಿ ಫೋರ್.
U B sixty ಫೋರಾ? Okay okay, urinary bladder, okay, correct. ಹಾಂ, ಮತ್ತು ಕಲರ್ ಹಾಕಿದರೆ ಇನ್ನೊಂದು ಸಲ ತೋರಿಸಿ.
ಇಲ್ಲಿ ಬುಡಕ್ಕೆ ಇಲ್ಲಿ ಇದು ಅಗ್ನಿ ಕಡಿಮೆ ಮಾಡೋದು, ಇದು ಜಲತತ್ವವನ್ನು ಜಾಸ್ತಿ ಮಾಡೋದು.
ಹಾಂ, ಓಕೆ, ಹಾಂ, ಓಕೆ, ಎಲ್ಲ ಗೊತ್ತಿದೆಯಲ್ಲ?
ಇಲ್ಲಿ ಇಲ್ಲಿ ಅಲ್ಲಿ ಗ್ರೀನ್, ಹಾಂ, ಇದು ಮಾಡೋದು.
ಹಾಂ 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 ಹಾಂ, ಓಕೆ, ಹಾಂ
ಮತ್ತು ನನ್ನ ಮಗನ ನನ್ನ ಮೊಮ್ಮಗ ತುಂಬ ಹೈಪರ್ ಆ್ಯಕ್ಟಿವ್, ಅವನಿಗೆ ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕ್ತೇನೆ.
ಹಾಂ ಹಾಂ, ಡೈಲಿ ಹಾಕ್ತೀರಾ ಯಾವಾಗಾದ್ರೂ ಒಂದು ಸಲ ಹಾಕ್ತೀರಾ?
ಡೈಲಿ ಏನು ಹಾಕಲ್ಲ, ಬಟ್ ಆವಾಗವಾಗ ಹಾಕ್ತಾ ಇರ್ತೀನಿ.
ಹಾಂ, ಓಕೆ, ಈಗ ಕಡಿಮೆ ಆಗಿದೆ ಹೈಪರ್ ಹೈಪರ್ ಆ್ಯಕ್ಟಿವ್?
ಮತ್ತು ಹಾಂ ಆಗಿದೆ, ಕಡಿಮೆ ಆಗಿದೆ. ಮತ್ತು ಆಕಾಶ ತತ್ವ ತುಂಬ ಜಾಸ್ತಿ, ತುಂಬ ಮಾತಾಡ್ತಾನೆ, ತುಂಬ ಕಲ್ಪನೆ ಮಾಡ್ಕೊಳ್ಳೋ, ತುಂಬ ಕತೆ ಕಟ್ಟೋದು ಎಲ್ಲ.
ಓಕೆ, ಹಾಂ ಹಾಂ
ಇಲ್ಲಿ ಸ್ಕೈ ಬ್ಲೂ ಹಾಕಿದ್ದೀವಿ, ಅದು ಸ್ವಲ್ಪ ಇಂಪ್ರೂವ್ ಆಗಿದೆ.
ಹಾಂ ಹಾಂ ಹಾಂ, ಓಕೆ,
ಮತ್ತು ಒಮ್ಮೊಮ್ಮೆ ಮನಸ್ಸು ಶಾಂತವಾಗಿರ್ಬೇಕಾಗಿ ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕಿದ್ದೆ, ಅದು ಕೂಡ ತುಂಬ ವರ್ಕ್ ಆಗಿದೆ.
ಹ್ಞೂ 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 ಹ್ಞೂ
ನನಗಂತೂ ಅದು ತುಂಬ ಜಾಸ್ತಿ ಚೆನ್ನಾಗಿ ವರ್ಕ್ ಆಗಿದೆ. ಇಲ್ಲಿ ಬ್ಲ್ಯಾಕ್ ಕಲರು, ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕಿದರೆ ಮನ್ ಮನಸ್ಸು ತುಂಬ ಕಾಮ್ ಆಗುತ್ತೆ, ತುಂಬ ಏನು ಯೋಚನೆಗಳೇ ಇರಲ್ಲ.
ಓಕೆ, ಹಾಂ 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 ಹಾಂ, ಓಕೆ, ಹಾಂ ಹಾಂ. ಈಗ ಮನುಷ್ಯರಿಗೆ ಜಾಸ್ತಿ ದೇಹಕ್ಕಿಂತ ಜಾಸ್ತಿ ತಲೆಯಲ್ಲೇ ಸಮಸ್ಯೆ ಇದೆ.
ಹಂಡ್ರೆಡ್ ಪರ್ಸೆಂಟು.
ಹಾಂ ಹಾಂ ಹಾಂ
ಇಲ್ಲೂ ಅಷ್ಟೇ ಗ್ರೀನ್ ಹಾಕಿ ಇಲ್ಲಿ ಎರಡು ಬ್ಲ್ಯಾಕ್ ಹಾಕಿಬಿಟ್ರೆ ಮನಸ್ಸು ತುಂಬ ಕೂಲಾಗುತ್ತೆ, ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ.
ಹಾಂ,
ಮತ್ತು ಯಾವ ವಿಷಯದ ಬಗ್ಗೆನೂ ಯಾರ ಬಗ್ಗೆನೂ ಯಾವುದೇ ರೀತಿಯ ತಲೆ ಬಿಸಿ ಮಾಡ್ಕೊಳ್ಳೋದಿಲ್ಲ. ಹಿಂಗೆ ಬಂತ ಆಯಿತು, ಹಿಂಗೆ ಬಂತ ಹೀಗಾಯಿತು, ಹೇಗೆ ಬೇಕಾದ್ರೂ ಹಾಗೆ ತೊಗೊಂಡೋಗ್ತೀವಿ ಜೀವನಾನ.
ಓಕೆ ಓಕೆ,
ಇಲ್ಲ, ನನಗೆ ಸ್ವಲ್ಪ ಇತ್ತು, ಒಂದು ಸ್ವಲ್ಪ ಕೆಲಸ ಹೀಗೆ ಆಗಬೇಕು ಹೀಗೆ ಆಗಬೇಕು ಅಂತಿತ್ತು.
ಹಾಂ
ಅದು ಆಗದೆ ಹೋದರೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು ನನಗೆ. ಇದು ಹಾಕಿದ ಮೇಲೆ ಯಾ ಹಿಂಗಾದರೆ ಹಿಂಗೆ, ಹಿಂಗಾದರೆ ಹೀಗೆ.
ಹಾಂ, ಓಕೆ, ಓವರಾಲ್ ಒನ್ Ayushya Mandalamದಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಆಗಿದೆ.
ಅಯ್ಯೋ, ತುಂಬ ತುಂಬ ನನಗೆ ಹೆಲ್ಪ್ ಆಗಿದೆ
ಹ್ಞೂ. ಈಗ ನಮ್ಮ ನೆಕ್ಸ್ಟ್ ಬುಕ್ ಬರ್ತಾ ಇದೆಯಲ್ಲ, ಅದಕ್ಕೇನಂತೀರಾ ನೀವು?
ಸರ್. ಖಂಡಿತ ಬುಕ್ ಬೇಕು ಸರ್, ನಮಗೆಲ್ಲದೂ ನೆನಪಿರೋದಿಲ್ಲ.
ಹಾಂ.
ನಾವು ಒಂದೊಂದು ಒಂದೊಂದು ಮಾಡ್ತಾ ಮಾಡ್ತಾ ಹೋದಾಗ ನೆನಪಿರುತ್ತೆ.
ಹ್ಞೂ
ಸ್ವಲ್ಪ ಬುಕ್ ಇದ್ದರೆ, ಪ್ರಿಂಟೆಡ್ ಬುಕ್ ಇದ್ದರೆ ನಾವು ತಕ್ಷಣ ನೋಡ್ಕೊಂಡು ಹಾಕ್ಬೋದು. ಫಸ್ಟ್ ಫಸ್ಟಿಗೆಲ್ಲ ನೋಡಿ ನೋಡಿ ಹಾಕೋದೇ ಒಳ್ಳೆಯದು.
ಹದಿನೆಂಟು ಕಾನ್ಸೆಪ್ಟ್ ಬಿಡ್ತಿದ್ದಾವೆ. ಯೋಗ ಥೆರಪಿ, ಯೋಗ ಮುದ್ರಾ, ಮತ್ತು acupressure, colour therapy, seeds therapy, yoga ಮತ್ತು ಅಗ್ನಿಹೋತ್ರ ತುಂಬ ಇದೆ.
ಹ್ಞೂ
ಒಂದು ಹದಿನೆಂಟು ಕಾನ್ಸೆಪ್ಟ್ ಅಂದರೆ ನನಗೆ ನೆನಪು ಬರ್ತಾ ಇಲ್ಲ. ಕಿಡ್ನಿ ಸಮಸ್ಯೆಗೆ, ಕಿಡ್ನಿ ಯಾ ಯಾಕೆ ಸಮಸ್ಯೆ ಆಗುತ್ತೆ, ಡಯಾಲಿಸಿಸ್ ಎದಕ್ಕೆ ಹೋಗ್ತಾರೆ, ಪ್ರತಿಯೊಂದನ್ನು ನಾವು ವಿರುದ್ಧ ಆಹಾರಗಳನ್ನ ಸಂಪೂರ್ಣ ಬಿಡ್ತಾ ಇದ್ದಾವೆ. ನೋಡಿ, ಹಾಂ, ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಲಾಂಚ್ ಮಾಡ್ತೇವೆ.
ಆಯ್ತು,
ಅಕಸ್ಮಾತ್ ಈ ವಿಡಿಯೋ ಮಾಡಬೇಕಾದ್ರೆ ಬಂದಿದ್ದರೆ ಮೇಲ್ಗಡೆ ಅದ್ರ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇವೆ, ಇಲ್ಲ ಬಯೋದಲ್ಲಿ ನೋಡಿ ನೋಡ್ಬೋದು, ಬುಕ್ ಮಾಡ್ಬೋದು.
ತುಂಬ ಸಂತೋಷ, ತುಂಬ ಸಂತೋಷ ಸರ್, ತುಂಬ ಕಾಯ್ತಾ ಇದ್ದೀವಿ.
ಧನ್ಯವಾದ ಧನ್ಯವಾದ.